ಸಭಾ ದೈವ ಬಂಧು ಬಾಂಧವರಲ್ಲಿ
ಹೌದು ಹೌದು.
ಮೂರನೇ ಸಂದಿನ ನಮಸ್ಕಾರವನ್ನು ಸಲ್ಲಿಸುತ್ತಾ ಸರ್ಜೋಡಿ ಕಲಾವಿದರ ಬಹಳ ಸವಿಸ್ತರವಾಗಿ ಪದ್ಯ ಹಾಡಿ ಮಾರ್ಮಿಕವಾಗಿ ಮಾತಾಡಿ.
ಸಲ್ಲಿಸುತ್ತಾರಪ್ಪ. ಹೌದು ಹೌದು. ಏ ಭಾಳ ಚಂದ ಹಾಡ್ರ ಅವ್ರು. ಹೌದು ಹೌದು.
ಹೌದಲ್ಲ?
ಹೌದು.
ಊರಾಗ ಸರ್ದಾರ, ಮನ್ಯಾಗ ಪಿಂಜಾರತ್ತ.
ಏಯ್.
ಹೌದಲ್ಲ?
ಹೌದು ಹೌದು.
ಹಿಂದ ಶಶಿಕುಮಾರ್ ಮನೋನ. ಹೌದಲ್ಲ?
ಹೆಸರು ಬಳಿ.
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರೆ ವಿಷಯ ಬಹಳ ಚರ್ಚೆ ಮಾಡಿ ಹೋದ್ರ ಅವರು.
ಹೌದು ಹೌದು. ಹೆಂಗ್ರಿ ಮಾಸ್ತರು? ಹಾ ಹಾ, ಭಾಳ ಚಂದ ಮಾತಾಡಿ ಹೋದಲ್ಲ.
ಹೌದಲ್ಲ?
ಹೌದು ಹೌದು.
ನಾವ್ ಏನ್ ಕೇಳಿದಪ್ಪ ಅಂತ ಕೇಳಿದ್ರ, ನೋಡು, ವಾರದಾಗ ಏಳು ದಿನ ಇರ್ತಾವು.
ಏನ್ ಮಾಸ್ತರು? ಹಾ ಹಾ, ವಾರದಾಗ ಏಳು ದಿನ ಇರ್ತಾವು.
ಆ ನಿಮ್ಮ ಅವ್ವ ಮಂಗಳವಾರ ದಿನ ಅಷ್ಟೇ ಯಾಕ ಪೂಜೆ ಆಕೈತೆ? ನಾನು ಒಂದು ಮಾತು ಹೇಳುವಾರ ಅವ್ರು.
ಹಾ, ಏನಾಗ್ಯದ ಅವಕ್ಕ? ಏನತ್ತ?
ಹಾ, ನಿಮ್ಮ ಅಪ್ಪ ಶಿವಪ್ಪಗ ಕಾಂಟಕ ಬಂದಿತ್ತು.
ಏನೋ ನಮ್ಮ ಅಪ್ಪ ಶಿವಪ್ಪಗ ಕಂಟಕ್ ಬಂದಿತ್ತ.
ಹಾ, ಕಷ್ಟ ಬಂದಿತ್ತತ್ತ.
ಹಾ.
ಏನೋ ಯುದ್ಧ ಮಾಡಕ್ ಹೋಗಿದ್ದತ್ತ, ಯುದ್ಧದಾಗ ಜಯ ಆಗ್ಲಿಲ್ಲತ್ತ.
ಹೌದು ಹೌದು.
ಅವಾಗ ಬಂದ ಶಿವ ಪರಮಾತ್ಮ ಆ ಮಂಗಳ ಚಂಡಿಕೆ ತಕ್ಕ ಬೇಡಿಕೊಂಡ, ನಿಮ್ಮಪ್ಪ ಮಂಗಳವಾರ ಪೂಜೆ ಆಗ್ಲತ್ತೇಳಿ ವರ ಕೊಟ್ಟ ಅಂತ ಮಾತು ಹೇಳ್ಯಾರ.
ಹೌದು ಹೌದು. ಏಯ್.
ಮಾಸ್ತರ, ಹದಿನೆಂಟು ಪುರಾಣದಾಗ ಹದಿನೆಂಟು ತರ ಬರ್ದಿಟ್ಟಾರ.
ಜುಟ್ಟ ಹಿಡ್ದು ತಳಗ್ ಬಿಡ್ಲ ಟೇಬಲ್ ತಳಗ.
ಹೌದಲ್ಲ?
ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ನೋಡು, ತ್ರಿಪುರಾಸುರ ಅಂತಕ್ಕಂತ ದೈತ ಜಗತ್ತಿನಾಗ ಮೆರ್ಯಾಕ ಹತ್ತಿದ್ದ.
ಹೆಂಗ? ಹೌದು ಹೌದು, ಮರ್ಯಾಕತ್ತಿದ್ದ.
ಹೌದಲ್ಲ?
ಹೌದು.
ಆ ತ್ರಿಪುರಾಸುರ ದೈತ ಜಗತ್ತಿನಾಗೆಲ್ಲ ಮರ್ಯಾಕತ್ತಿದ್ದ.
ಹೌದು ಹೌದು.
ಆ ದೇವತಾರ ಎಲ್ಲ ಅಂಜಿ ಆ ದೈತಿಗಂಜಿ ಮೂಲಿ ಹಿಡಿದ್ರು.
ಹಾ ಹಾ. ಏನೋ ನಮ್ಮ ಅಪ್ಪ ದೈತ ಗಂಜಿ ಮೂಲಿ ಹಿಡ್ದ ಇವು.
ಹೌದಲ್ಲ?
ಓಹೋ.
ಆ ತ್ರಿಪುರಾಸುರನ ದೈತನ ಕೊಲ್ಲಾಕ ನಿಮ್ಮ ಅವ್ವಗಳಿಗೆ ಯಾರಿಗೂ ನೀಗ್ಲಿಲ್ಲ.
ಹೌದು ಹೌದು, ನಿಮ್ಮ ಮಮ್ಮಿಗೆ ಯಾರಿಗೂ ನೀಗಿಲ್ಲ.
ಅವಾಗ ನಮ್ಮಪ್ಪ ಶಿವ ಪರಮಾತ್ಮ ದೈತನ ಕೊಲ್ಲಾಕ ಹೋದ.
ಹಾ ಹಾ, ದೈತನ ಕೊಲ್ಲಕ್ ಹೋದ.
ಹೌದಲ್ಲ? ಆ ದೈತನ ಕೊಲ್ಲಾಕ ಹೋದ ಟೈಮ್ದಾಗ ಏನಪ್ಪ ಅಂತ ಕೇಳಿದ್ರ, ಆ ದೈತನ ಮೇಲೆ ಬಾಣ ಬಿಡ್ತಾನು, ಬಾಣಗಳು ನಾಟ್ಲಿಲ್ಲ.
ಹೌದು. ಏನಾಗ್ಯದ ಮಾಸ್ತರು? ಹಾ ಹಾ, ಬಾನ ಬಾ ಹೊಟ್ಟೆ ನಾಟಿಲ್ಲ.
ಹೌದಲ್ಲ?
ಹೌದು ಹೌದು.
ಆ ಖಡ್ಗ ಪ್ರಹಾರ ಮಾಡ್ತಾನು, ಖಡ್ಗು ನಾಟ್ಲಿಲ್ಲ.
ಕಡ್ಡುಗೂ ನಾಟಿಲ್ಲ.
ಚಕ್ರ ಪ್ರಹಾರ ಮಾಡ್ತಾನು, ಅದು ನಾಟ್ಲಿಲ್ಲ.
ಹೌದಾ?
ಇಟ್ಟೆಲ್ಲ ನಾ ಐದುಗಳು ಎಲ್ಲ ದೈತನ ಮೇಲೆ ಬಿಡಾಕತ್ತನು.
ಹೌದು ಹೌದು.
ಈ ದೈತ ಯಾಕೆ ಸಾಯವಲ್ಲ, ನನಗೇನು ಕಾಂಟಕ ಬಂದೈತೆ ಅಂತೇಳಿ ಶಿವ ಪರಮಾತ್ಮ ವಿಚಾರ ಮಾಡಿದ.
ಹೌದು ಹೌದು, ವಿಚಾರ ಮಾಡಿದ.
ಹೌದಲೋ?
ಹೌದು ಹೌದು.
ಅವಾಗ ನಾರದ ಮಹರ್ಷಿನ ಕೇಳ್ತಾನ, ನೋಡು, ದೈತಂತೆ ನನ್ನ ಕೈಯಾಗ ಸಾಯವಲ್ಲ.
ಏನತ್ತು? ದೈತಂತಿ ನನ್ನ ಕೈಯಾಗ ಸಾಯವಲ್ಲ.
ಹೌದಲೋ?
ಹೌದು ಹೌದು.
ಮತ್ತ ಅಂತದ ಕಂಟಕ ನನಗೆ ಏನಾಗೈತಿ ಹೇಳ ನಾರದ ಮಹರ್ಷಿ ಅಂದ್ಕೂನ ನಾರದ ಮಹರ್ಷಿ ಹೇಳ್ತಾನ.
ಹಾ ಹಾ. ಏನತ್ತು?
ಹೌದಲೋ?
ಹೌದು ಹೌದು.
ಜಗತ್ತಿನ ವಿಘ್ನ ಎಲ್ಲ ಬಯಲು ಮಾಡವ ನಿನ್ನ ಹೊಟ್ಟೆಲ್ಲ ಹುಟ್ಟಿದಂತ ಗಣಪತಿ.
ಹೌದು ಹೌದು. ಏನೋ ಈ ಹೊಟ್ಟೆಲಿ ಹುಟ್ಟಿದಂತ ಗಣಪತಿ.
ಹೌದಲೋ?
ಹೌದು ಹೌದು.
ಜಗತ್ತಿನಲ್ಲಿ ಬರುವಂತ ಎಲ್ಲ ಮಾನವರಿಗೆ ದಾನವರಿಗೆ ಬರುವಂತ ವಿಘ್ನ ಎಲ್ಲ ಬಯಲು ಮಾಡವ ಯಾರಪ್ಪ ಅಂತ ಕೇಳಿದ್ರ, ನಿನ್ನ ಮಗ ಗಣಪತಿ.
ಹೌದು ಹೌದು. ಯಾರು ಬರ್ತಾರು? ನಿನ್ನ ಮಗ ಗಣಪತಿ.
ಏನೇ ಕೆಲಸ ಮಾಡ್ಬೇಕಾದ್ರೆ ಅವನು ಪೂಜೆ ಮಾಡ್ಕೊಂಡು ಹೋಗ್ಬೇಕು.
ಹೌದಾ?
ನೀನ ಅವನು ಪೂಜೆ ಮಾಡಲ್ದ ಬಂದ ದೈತನ ಮೇಲೆ ಯುದ್ಧ ಮಾಡಾಕತ್ತಿ.
ಹೌದು ಹೌದಪ್ಪ.
ಹೌದಲ್ಲ?
ಹೌದು.
ಅದಕ್ಕಾಗಿ ನಾ ದೈತ ಸಾಯವಲ್ಲ ಅಂತೇಳಿ ನಾರದ ಮಹರ್ಷಿ ಶಿವ ಪರಮಾತ್ಮ ಹೇಳಿದ.
ಏನಂತ ಹೇಳಿದಪ್ಪ?
ಹೌದಲ್ಲ?
ಹೌದು ಹೌದು.
ಅವಾಗ ನಾರದ ಮಹರ್ಷಿ ಮಾತು ಕೇಳಿ ನಮ್ಮಪ್ಪ ಶಿವ ಪರಮಾತ್ಮ ಬಂದ ಹೊಟ್ಟಿಲ ಹುಟ್ಟಿದಂತ ಮಗನ ಪೂಜೆ ಮಾಡ್ಕೊಂಡ ತ್ರಿಪುರಾಸುರ ದೈತನ ಮರ್ದನ ಮಾಡ್ಯಾನು.
ಹೌದು.
ಶಿವಪುರಾಣ ಭಾಗ ಒಂದ್ರಾಗ ಇದ್ರ ನೋಡ್ಕೊ ಮಸ್ತಾರ.
ಎಲ್ಲಕ್ಕೆ ಚುಟ್ಕ ಮಾಮ ಅಣ್ಣ.
ಹೌದಲ್ಲ?
ಹಾ, ಏನ್ ಬಾಯಾಗೇನ್ ಮುಳು ಮುರಿದಿಲ್ಲ.
ಹೆಂಗ ಪುರಾಣದಾಗ ಬರ್ತಾರ.
ಹೌದು ಹೌದು.
ಅದ ಮಾತ ಬ್ರಹ್ಮವರ್ತಕ ಪುರಾಣ ಭಾಗ ಒಂದ್ರಾಗ ಹಾಡಿದಿರಿ.
ಏನ್ ಹಾಡ್ಯಾರು?
ಒಟ್ಟ ಅಲ್ಲಿ ನಮ್ಮ ಶಿವ ಪರಮಾತ್ಮನ ಕಂಟಕ ಬಯಲಾಗಬೇಕಾದ್ರೆ ಒಟ್ಟ ಮಂಗಳ ಚಂಡಿಕ ಒಬ್ಬಕ್ಕೆಲ್ಲ ಅಲ್ಲಿ ನಮ್ಮಪ್ಪ ವಿಷ್ಣು ದೇವರದನ ಹತ್ರ ಪುರಾಣ ಕೊಡಕ್ ರೆಡಿ ಅದನ್ನ.
ಹೌದು ಹೌದು. ಹೌದು ಹೌದು. ಹೌದು ಹೌದು.
ಮತ್ತ ಅಲ್ಯಾಕ ಕೊಡ್ಸಾಲ ಬತ್ತು ಕೊಡ್ಸಾಲ ಗೋರ್ಯ
ಏನ ನಿನ್ನ ಗುಬ್ಬಿಕೊಡ್ರೆ?
ಏನ್ ಡಬ್ ಎತ್ತುಡ್ತಾರೆ ಪುರಾಣ?
ಏ ಚುಟ್ಗುಬ್ಬೆ ಎಲ್ಲಿ ಹೋತದ?
ಹೌದಲ್ಲ?
ಹೌದು ಹೌದು.
ಅದಕ್ಕ ಹಂಗಾಗಬಾರ್ದು ವಿಷಯ.
ಏನಾತು? ಮತ್ತೆ ಹೆಂಗ ಆಗ್ಬೇಕಂದ್ರಿ?
ಕೂಡ್ಸಾಲ ಮಾಡಕ್ ಹೋಗ್ಬೇಡ್ರಿ.
ಏನ ನಿಮ್ಮನೆ?
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತೇರು, ಏ ವರ ಪುರಾಣ ಹದಿನೆಂಟರ ಸಟ್ನಾಗ ತೊಂಬತ್ತೊಂದು ತೊಂಬತ್ತೆರಡರಾಗ ಹಾಡಿದಿರಿ.
ಏನತ್ತ? ಹೌದು.
ಮಹಾದೇವನ ಮುಖದಿಂದ ಗಣಪತಿ ಹುಟ್ಟ್ಯಾನಂದ್ರ ಅದ್ರಾಗ ನಮಗೆ ಎರಡು ಸಂಶಯ ಅದಾವ ಅಂದಾರ ಅವ್ರು.
ಏನು ಸಂಶಯ ಮಾಡ್ಕೋಬೇಡ, ನನ್ನ ಗುಬ್ಬಿ ಸಂಸಾರ ಹಾಳಾಗ್ತದ.
ಹೌದಲ್ಲ?
ಹೌದು ಹೌದು.
ಹಾ, ಸಂಶಯ ಅದಾವ. ಎರಡು ತರ ಸಂಸಾರ ಅದಾವ.
ಯಾವ ಹೆಂಗಪ್ಪ?
ಸಂಶಯ ಎರಡು ತರ ಅದಾವ.
ಹೆಂಗ?
ಸಂಶಯ ಚಲುಕ್ ಮಾಡ್ಕೋಬೇಕ, ಕೆಟ್ಟದಕ್ಕೆ ಮಾಡ್ಕೋಬಾರ್ದ.
ಹೌದು ಹೌದು. ಹಾ ಹಾ.
ಹೌದಲ್ಲ?
ಇವ್ರದ್ದು ಎಂತದ ಗೊತ್ತೇನ?
ಹೌದಲ್ಲ?
ಚಲಕ್ ಮಾಡೋ ಕಂಪ್ನಿ ಅಲ್ಲ ಇದು.
ಅದಕ್ಕೆ ಏನ್ ಹೇರಪ್ಪ ಅಂತ ಕೇಳಿದ್ರ, ನೋಡು ಅಲ್ಲಿ ತೊಂಬತ್ತ ಮೂರನೇ ಪುಟದಾಗ ಪಾರ್ವತಿ ಪುತ್ರತ್ವ ಹೊಂಡನಂದ್ರ ಪಾರ್ವತಿ ಮಗ ಇದ್ದಂಗತ್ತ.
ಏನು ಹೇಳ ಮಾಸ್ತರು? ಹೌದು. ಏನೋ ಪಾರ್ವತಿ ಮಗ ಇದ್ದಂಗತ್ತ.
ಅಯ್ಯ ಗೊಬ್ಬಗೊಳ್ರೆ.
ಮೋತಿ ನೋಡೋರು ಮೋತಿ.
ಹೌದಲ್ಲ?
ಹೌದು ಹೌದು.
ನೋಡು, ಪಾರ್ವತಿ ದೇವಿ ಮಗ ಇದ್ರ ತೊಂಬತ್ತೊಂದನೇ ಪುಟದಾಗ ನಿಮ್ಮವ್ವ ಪಾರ್ವತಿ ದೇವಿ ಆ ಸಣ್ಣ ಕೂಸಿನ ಮೇಲೆ ಮನಸ್ಸು ಚಂಚಲ ಮಾಡ್ಯಾಳ, ಚಂಚಲ ಮನಸ್ಸು ಮಾಡ್ಯಾಳ.
ಹೌದಾ? ಏನು ಏನ್ ಮಾಡ್ಯಾಳು? ಏನೋ ಹೊಲಸು ಮನಸ್ಸು ಮಾಡ್ಯಾಳ.
ಹೌದಲ್ಲ?
ತೋ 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 ತೆಗಿ.
ಮತ್ತ ಹೊಟ್ಟಿಲ ಹುಟ್ಟಿದ ಮಗ ಅಲ್ಲಿ ಮೊದಲು ಹುಟ್ಟಿದ್ದವ.
ಹೌದು ಹೌದು ಹೌದು.
ಹೌದಲ್ಲ? ಅವ ಜಗತ್ತಿಗೆಲ್ಲ ಅಧಿಪತ ಆದ ತಕ್ಷಣ ಇವ ನನ್ನ ಮಗ ಅಂತೇಳಿ ಒಪ್ಕೊಂಡಾಳಾಕಿ.
ಹಾ, ಒಪ್ಕೊಂಡಾಳ.
ಆದ್ರ ನಿನ್ನಿಂದ ಹುಟ್ಟಿದವ ಅವ ಅಲ್ಲ ಅಲ್ಲ.
ಅಲ್ಲ ಅಲ್ಲ.
ಹೌದಲ್ಲ?
ಹೌದು.
ಬೇಕಾದ್ರೆ ಕಮಿಟಿ ಗುರುಗಳ ಕೈಯಾಗ ಪ್ರಾಣ ಕೊಡಕ್ ರೆಡಿ ಅದನ್ನ.
ಬರಬರ ಮಾತು.
ಹೌದಲ್ಲ?
ಹೌದು ಹೌದು.
ಇನ್ನೊಂದು ಮಾತಂದ್ರ ಅವರು, ಆ ಗಗನದ ನೋಟ ಗೌರಿಯ ಬೇಟ ಅಂದ್ರ ನನ್ನ ಮಗ ಅತ್ತ.
ಏನತ್ತ? ಏಯ್ ಗಗನಂದ್ರ ಏನ?
ಗಗನ ಅಂದ್ರೆ ಏನ? ಗಗನ ಅಂದ್ರೆ ಏನ?
ಹೇಳಿ ಹೊಳಕ್ಕೆ.
ಗಗನ ಅಂದ್ರೆ ಆಕಾಶ.
ಹೌದು ಹೌದು ಹೌದು.
ಹೌದಲ್ಲ? ಆಕಾಶ ಅಂದ್ರೆ ಗಂಡ.
ಹಾ, ಗಂಡ.
ಹಾ, ಗೌರಿಯ ಬೇಟ ಅತ್ತ.
ಹಾ, ಗೌರಿಯ ಬೇಟತ್.
ಬೇಟ ಅತ್ತ ಹದಿನೆಂಟರಾಗ ಮಗ ಅತ್ತ ಕೊಡ್ತೀರಿ.
ಏನ್ ಕೊಡ್ತಾವಳ?
ಹೌದಲ್ಲ?
ಹೌದು ಹೌದು.
ಹೆಂಗ ಮಾಡಕ್ ಹೋಗ್ಬೇಡ್ರಿ ಅಣ್ಣ, ಮಾತಿಗೆ ಮಾತ ಹೊರದು ಕೊಡ್ಬೇಕಾಕೈತಿ.
ಹೌದು ಹೌದಪ್ಪ. ಮಾತು ಕಡಿಮೆ ಹಾಡು ಜಾಸ್ತಿ ಆಯ್ತು ನೋಡಪ್ಪ.
ಹೌದಲ್ಲ? ಹಾ, ಶಾರ್ಟ್ ಕಟ್ ನಾ ಮುಗಿಸ್ತು.
ಹೌದು ಹೌದು. ಒಟ್ಟ ನೀಟ್ ಹಳೆಪ್ಪ ಚೂಕ.
ಹೌದಲ್ಲ? ಅದಕ್ಕೆ ಇನ್ನೊಂದು ಮಾತು ಹೇರವ್ರ, ನೋಡು, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ತೃಣಕಾದಿ ಸಸ್ಯಗಳಿಲ್ಲ, ರೂಪರಸ ಗಂಧಿಲ್ಲ.
ಏನಾಯ್ತು? ಹೌದು ಹೌದು.
ಅಂತ ಟೈಮ್ದಾಗ ನಮ್ಮವ್ವ ಪ್ರಧಾನ ಪ್ರಕೃತಿ ಒಬ್ಬಕ್ಕಿದ್ದಳು.
ಯಾರ?
ಹೌದಲ್ಲ?
ಹೌದು ಹೌದು.
ಆ ಪ್ರಕೃತಿ ಅಂದ್ರ ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿ, ಸರ್ವ ಸೃಷ್ಟಿಗೆ ಪ್ರಥಮ ಆದವಳು ಪ್ರಕೃತಿ, ಅವಳೇ ನಿಜವಾದ ಹೆಣ್ಣತ್ತ ಹೇಳಿದಿರಿ.
ಅಗ್ಗೋ ನಿನ್ನ ಪ್ರಕೃತಿ ಆಗನ ಪರಾರಿಯಾಗಿ ಹೋಗ್ಯಾಳು.
ಹೌದಲ್ಲ?
ಹೌದು ಹೌದು.
ಅದಕ್ಕ ನಮಗ್ ಹೇಳ್ತಾನ ಮಾಸ್ತರ, ಶೂನ್ಯದಾಗ ಈಶ್ವರ ಹಿಡಿದಿ ಆ ಈಶ್ವರನ ಪದದ ಅರ್ಥ ಹೇಳತ್ತ.
ಏನಂತ? ಹಾ, ಏಯ್
ಒಟ್ಟ ಇಲ್ಲಿ ಗುರುಗಳು ಲಿಂಗ ಲಿಂಗದಾಳ ಮಲ್ಲಪ್ಪ ಗುರುಗಳು ಅಂದ್ರ ಹದಿನೆಂಟು ಪುರಾಣ ಪಂಡಿತರದಾರ.
ದಾರ ದಾರಪ್ಪ.
ಹೌದಲ್ಲ?
ಹೌದು.
ನನಗೆ ಏನು ನೀ ಕೇಳ್ತಿಲ್ಲ, ನಂಗೆ ನೀಗಿದ್ರಕ ನೀ ಹೇಳ್ಬೇಕು ಅಂತ ಒಟ್ಟ ಕೇಳೋದು.
ಹೌದು ಹೌದಾ?
ಇಲ್ಲದ್ದು ಕೇಳೋಂಗಿಲ್ಲ ಯಾಕ್ರಿ? ಈಶ್ವರ ಈ ಮೂರು ಅರ್ಥದ ಶಬ್ದ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಪುರಾಣದಾಗ ಇದ್ದದ್ದ ಕೇಳಬೇಕಾಗೈತಿ, ಇಲ್ಲದ್ದು ಕೇಳ್ರಿ ಇಲ್ಲಿದ್ದು ಹೇಳವ್ರ.
ಏನ್ ಹೇಳ್ತಾರ?
ಹೌದಲ್ಲ?
ನೀ ಹಂಗೆ ಕೇಳಿ ನಾ ಕೇಳಿ ನೀ ಹೇಳಕ್ಕಿಲ್ಲ.
ಇನ್ನ ಭಗವಾನ್ ಅಂದ್ರೆ ಏನೋ ಕೊಡ್ತಾನ, ಭಗವಾನ್ ನಾವು ಹಾಡಿಲ್ಲ.
ಹೌದು ಹೌದು, ಹಾಡಿಲ್ಲ ನಾವ.
ಈಶ್ವರ ಅನ್ನತಕ್ಕಂಥ ಮೂರು ಅರ್ಥ, ಮೂರು ಶಬ್ದದ ಅರ್ಥ ನೀ ಕೇಳಿದಿಲ್ಲ, ಅದು ನನಗೆ ಬರೋದಿಲ್ಲ.
ಹೌದು ಹೌದು
ಮುಂದಿನ ಸಂದಿಗೆ ನೀ ಸರಳ ಬಂದು ಹೇಳ್ಬೇಕ.
ಹೌದು ಹೌದಾ
ಇಲ್ದ್ರಕ ಮುಂದಿನ ಸಂದಿಗೆ ಬಂದ ಇಲ್ಲದ್ದು ಕೇಳಕ್ ಹೋಗಬೇಡ, ಇದ್ದದ್ದು ಕೇಳಾಕ ನಾಸ್ತೇನ.
ಹೌದಾ? ಹಂಗ್ಯಾಕ ಏನ್ ಪಿಡ್ಸ್ ಬರತ್ತಲ್ಲ?
ಹೌದಲ್ಲ? ನಾ ಹೆಂಗ್ ಘರ್ಷಣೆ ಕೇಳೀನಿ, ಘರ್ಷಣೆ ಹೊಡೆದಾನ ಘರ್ಷಣೆ ಬರಬರಿ ಐತ್ರಿ.
ಹೌದು ಹೌದು. ಹ್ಮ್
ನಾ ದೈವಿಕ ತಿಳಿಯುವಂಗ ಘರ್ಷಣೆ ಕೇಳೀನಿ.
ಹೌದು ಹೌದಾ?
ಹೌದಲ್ಲ? ಹೆಣ್ಣು ಹಾಡಾಕ ಬಂದಿರ ಅನ್ಕೊಂಡ ಲಕ್ಷ್ಮಿ ಯಾವಾಗಳು ಮಹಾಲಕ್ಷ್ಮಿ ಯಾವಾಗಳು ಉತ್ತರ ಬರಬರಿ ಐತಿ. ಮತ್ತೆ ಈಗ ಒಂದು ಕೇಳ್ಯಾರ ಅವ್ರ, ಯಾವಾಗ ಪುಸ್ತಕ ಓದಬಾರ್ದತ್ತ.
ಹ್ಞೂ ಯಾವಾಗ
ಯಾಕ ಮಾಮಗಳು ಹೊಡಿತಾರ ತಂಜಿದೇನ?
ಆಕೆ ಎದಿ ಬುಕ್ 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 ಮಾಡಾಯ್ತಿದಿ.
ನೋಡು, ಇವತ್ತ ಸೋಲು ಗೆಲುವು ಅನ್ನೋದು ಒಂದು ನಾಣ್ಯದ ಎರಡು ಮುಖ ಇದ್ದಂಗ.
ಹೌದು ಹೌದು,
ಘರ್ಷಣೆ ಕೇಳಿದ್ರೆ ಕೂತ್ ಮಂದಿಗೆ ತಿಳಿಬೇಕ, ಅಂತ ಘರ್ಷಣೆ ಕೇಳ್ರಿ.
ತಿಳಿಬೇಕಲ್ಲ ಮತ್ತೆ. ಹೌದು ಹೌದು.
ಆ ಪುಸ್ತಕ ಯಾವಾಗ ಓದಬಾರ್ದತ್ತ. ಹೌದಲ್ಲ? ನೋಡುನು, ಈ ಚಾಲ ಮುಗಿದ್ರಾಗ ಸಿಕ್ಕರೆ ಸಿಕ್ಕೈತೆ ಅಂತ ಹೇಳುನು. ಹೌದು, ಅವ್ರು ಹಾಕಿದಂಥ ಮೂರನೇ ಸವಾಲು ಒಂದು ಸಿಕ್ಕೈತಿ ಸರ, ಚೀಟಿ ತೊಗೊಂಬರ್ರಿ.